ಹಲೋ ಸೂಪರ್ ಲೇಡಿ, ಏನು ಮಾಡುತ್ತಿರುವೆ?
ಯಾರೋ ನೀನು?
ನಾನು ಯಾರು? ಪಾಪ ಇವಳಿಗೆ ಗೊತ್ತೇ ಇಲ್ಲ, ನಾನೇ ತಿಳಿಸಿ ಹೇಳಬೇಕು. ಎಲೆ ಹೆಣ್ಣೆ, ನಾನ್ಯಾರೆಂಬುದನ್ನು ಆಕಾಶದ ಎತ್ತರಕ್ಕೆ ಹಾರಾಡುವ ಹಕ್ಕಿಗಳನ್ನು ಕೇಳು. ಕೂಗಿ ಕೂಗಿ ಹೇಳುತ್ತೆ ನನ್ನ ಹೆಸರೇನು ಅಂತ. ಅಂದ ಮೇಲೆ ನಿನಗೆ ಗೊತ್ತಿಲ್ಲವೆಂದರೆ
ನೋಡು, ನಿನ್ನ ಪರಿಚಯ ನನಗೆ ಅಗತ್ಯವಿಲ್ಲ. ಬಂದ ಕೆಲಸ ಏನು ಅಂತ ಹೇಳ್ಬೋದು.
ನಾನು ಬಂದಿರುವುದೇ ನಿಮ್ಮಣ್ಣನಿಗಾಗಿ. ಎಲ್ಲಿರುವನು ನಿಮ್ಮಣ್ಣ?
ನೋಡಿ, ನಮ್ಮಣ್ಣ ಈಗ ತಾನೇ ಪೇಟೆಗೆ ಹೋಗಿದ್ದಾರೆ, ಅವರು ಮನೆಯಲ್ಲಿ ಇಲ್ಲ.
ಮನೆಯಲ್ಲಿಲ್ಲ. ಅವನಿಲ್ಲದಿದ್ದರೆ ಏನಾಯಿತು ಚಿನ್ನ? ನೀನಿರುವೆಯಲ್ಲ, ನನಗೆ ಅಷ್ಟೇ ಸಾಕು.
ಏನು, ನನ್ನ ಹತ್ರ ನಿಮ್ದೇನು ಕೆಲಸ?
ಕೆಲಸವಿಲ್ಲದೆ ಎಲ್ಲಿ ಕಾಲಿಡುವುದಿಲ್ಲ ಈ ಧನ್ವಂತರಾಜ್. ಆದಿರಲಿ, ನಿನ್ನ ಹೆಸರೇನು ಚಿನ್ನ?
ನೋಡಿ, ನನ್ನ ಹೆಸರು ರೂಪಾ ಅಂತ. ಇದೆಲ್ಲ ನಿಮ್ಗೆ ಬೇಕಾಗಿಲ್ಲ. ಸುಮ್ನೆ ಬಂದ ದಾರಿಗೆ ಸೊಂಕ ಇಲ್ಲ ಅಂತ ಹೊರಟೋಗಿ ಇಲ್ಲಿಂದ.
ರೂಪ, ಹೆಸರಿಗೆ ತಕ್ಕ ರೂಪ ನೀನು. ಈ ನಿನ್ನ ರೂಪಕ್ಕೆ ಎಂಥ ಷಂಡನಾದ್ರೂ ಕೂಡ ಗಂಡನಾಗುತ್ತಾನೆ ಈ ನಿನ್ನ ರೂಪಕ್ಕೆ. ಏನು ನಿನ್ನ ಸೌಂದರ್ಯ, ಏನು ನಿನ್ನ ಯೌವನ! ಸೌಂದರ್ಯ ಸಾಗರ ತುಂಬಿ ನಿಂತ ಈ ನಿನ್ನ ಅಂದವನು ಉಂಟು ಆನಂದ ಹೊಂದಬೇಕೆ ಆಸೆ ಪಟ್ಟಿದೆ ಅನ್ನ ಮನ.
ನೋಡಿ, ಈ ನಿಮ್ಮ ವರ್ತನೆ ಮಿತಿ ಮೀರ್ತಾ ಇದೆ. ಬಂದ ದಾರಿಗೆ ಸುಮ್ನೆ ಹೊರಟೋಗಿ.
ಹೋಗುತ್ತೇನೆ ರೂಪ, ನಿನ್ನ ಮದುವೆಗೆಂದು ನಿಮ್ಮ ಅಣ್ಣ ನನ್ನಿಂದ ಐವತ್ತು ಸಾವಿರ ಸಾಲ ತೆಗೆದುಕೊಂಡು ಬಂದ. ಕೊಟ್ಟ ಸಾಲವನ್ನು ಮರಳಿ ತೀರಿಸಿದರೆ ಸರಿ, ಇಲ್ಲದಿದ್ದರೆ ನಾನೇನು ಮಾಡ್ತೇನೆ ನಿನಗೆ ಚೆನ್ನಾಗಿ ಗೊತ್ತು.
ನೋಡಿ, ನೀವು ಕೊಟ್ಟ ಸಾಲ ಇಂದಿಲ್ಲ ನಾಳೆ ತೀರ್ಸೇ ತೀರಿಸ್ತೀವಿ. ಆದ್ರೆ ನಿಮ್ಮ ಕೈ ಮುಗಿದು ಬೇಡಿಕೊಳ್ತೇನೆ, ನನ್ನ ಅಣ್ಣನಿಗೆ ಏನು ಮಾಡಬೇಡಿ.
ರೂಪ, ಈ ನಿನ್ನ ಮಾತನ್ನು ಕೇಳಿದರೆ ನನ್ನ ಕರಳು ಕೂಡ ಕರಗುತ್ತದೆ. ಆ ನೀನು ಮನಸ್ಸು ಮಾಡಿದರೆ ಮಾತ್ರ ನಿಮ್ಮನ್ನ ಕೊಡಬೇಕಾದ ಸಾಲವನ್ನು ನಿಧಾನವಾಗಿ ಕೊಡಬಹುದು.
ನೋಡಿ, ನನ್ನ ಅಣ್ಣನಿಗಾಗಿ ನಾನು ಏನ್ ಮಾಡ್ಬೇಕು ಅಂತ ಹೇಳಿ.
ಈ ನಿನ್ನ ತುಂಬ ಸೌಂದರ್ಯದ ಗಿರಿ ಪರ್ವತ ನೀವು ಹತ್ತು ನಿಂತರು ಈ ನಿನ್ನ ಅಂದವನ್ನು ಕೇವಲ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನಿನ್ನ ದೇವನನ್ನು ಒಪ್ಪಿಸುಪ.
ಥು, ಪಾಪಿ, ಮೊದಲು ಹೆಣ್ಮಕ್ಳಿಗೆ ಮರ್ಯಾದೆ ಕೊಟ್ಟು ಮಾತನಾಡೋದು ಕಲಿ.
ಮರ್ಯಾದೆ ಅದು ಒಂದು ಹೆಣ್ಣಿಗೆ ಮರ್ಯಾದೆ. ಲೇ ರೂಪ, ಮರ್ಯಾದೆ ಅನ್ನುವ ಮೂರಕ್ಷರ ಅರ್ಥವೇನ ನಿನಗೆ ಗೊತ್ತಿದೆಯಾ?
ನೋಡಿ, ಮದ್ವೆಗಂತ ಸಾಲ ಕೊಟ್ಟು ಅದನ್ನು ತೀರಿಸ್ತೀವಿ ಅಂತ ಹೇಳಿದ್ರು ಕೂಡ ನನ್ನನ್ನು ಸರಸಕ್ಕೆ ಕರಿತಾ ಇದೆಯಲ್ಲ, ನಿನ್ನಂತ ಹಲ್ಲು ಕೀಳ್ಬೇಕು.
ಲೇ ರೂಪ, ನನ್ನ ಹಲ್ಲು ಮುರಿಯುವ ಹಸ ಕೂಸೆ, ನೀನೊಂದು ತುತ್ತು ತುತ್ತೊಂದು ತುದಿಗೆ ಏರಿದಾಗ ನನ್ನ ಕಾಮದ ಪಿತ್ತು ಈ ನಿನ್ನ ಅಂದವನ್ನು ನೋಡಿ ಹಾತೊರೆಯುತ್ತಿದೆ. ಈ ನಿನ್ನ ಶೀಲ ಸವಿಯನ್ನು ಉಂಡು ಆನಂದ ಹೊಂದಬೇಕೆಂಬ ಈ ನನ್ನ ಆಸೆಯನ್ನು ಒಂದೇ ಒಂದು ಸಾರಿ ಒಪ್ಪಿಸು ಬರಲಿ.
ಕೈ ಬಿಡೋ ಪಾಪಿ, ನೀನು ಕೈ ಸಗದ ಬಂದು ಬೀಳಕ್ಕೆ ನನ್ನನ್ನು ಸೂಳೆ ಅಂತ ತಿಳ್ಕೊಂಡಿದ್ದೀಯೇನು? ಇವಳು ಗರತಿ ಹೆಣ್ಣು, ಇವಳ ಗುಣ ನಿನ್ನಂತವನಿಗೆ ಏನು ಗೊತ್ತಾಗ್ಬೇಕು?
ಗರತಿ ಗರತಿ ಲೇ ರೂಪ, ನೀನ್ಯಾವ ಗರತಿಲೆ? ನಿನ್ನಂಥ ಹೆಣ್ಣುಗಳೆಲ್ಲ ಗರತಿಗಳಾದರೆ ನಿನ್ನ ಗರತಿರ ಕತೆ ಹೇಳುವೆ ಕೇಳು. ತಾಳಿ ಕಟ್ಟಿದ ಗಂಡ ಗಂಡನಿಗೆ ಕೈ ಕೊಟ್ಟು ಮಿಂಡನಿಗೆ ಬಾ ಎಂದು ಹೇಳಿ ಕಳಿಸಿದ ಗರತಿರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಅಲ್ಲ, ಗಂಡ ಆಫೀಸ್ ಹೋಗುವುದಷ್ಟೇ ತಡ, ಮಿಂಡನನ್ನು ಫೋನ್ ಮಾಡಿ ಕರೆಸಿ ಮನೆ ಅಗಳಿ ಹಾಕಿಕೊಂಡು ಮನೆಗೆ ಬಿಡುವ ಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನ ಊಟದಲ್ಲಿ ನಿದ್ರೆ ಮಾತ್ರ ಹಾಕಿ ಗಂಡ ಮಲಗಿದೊಡನೆ ಮಿಂಡನಿಗೆ ಬಾ ಎಂದು ಹೇಳಿ ಕಳಿಸಿ ಅದೇ ಗಂಡನ ಮಗ್ಗಲನ್ನು ಇಲ್ಲಿ ಮಿಂಡನೊಂದೇ ಮಲಗಿ ತಮ್ಮ ಕಾಮದ ಬೇಕಿನ ಈಡೇರಿಸಿಕೊಳ್ಳುವ ಬಂಡ ಧೈರ್ಯದ ಗರ್ತೆರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ನೀನ್ಯಾವ ಗರ್ತಿಲೇ ರೂಪ?
ನೋಡು, ನಿನ್ನಂತ ಹೇಸಿಗೆ ತಿನ್ನೋ ಮಾತನ್ನು ಕೇಳಿ ಮರ್ಯಾದೆಯನ್ನು ಮಾರಿಕೊಳ್ಳೋ ಹೆಣ್ಣಲ್ಲ ನಾನು.
ವಿನಯದಿಂದ ಕೇಳಿದರೆ ದಾರಿಗೆ ಬರುವ ಹೆಣ್ಣು ನೀನಲ್ಲ, ನಿನಗೆ ಬಲಾತ್ಕಾರವೇ ಸರಿಯಾದ ಮಾರ್ಗ.
ಅಲ್ಲೇ ನಿಲ್ಲೋ, ಹತ್ರ ಬರಬೇಡ. ಇಷ್ಟು ಹೇಳಿದ್ರು ಕೂಡ ನಿನ್ನ ಹಠವನ್ನು ನೀನು ಸಾಧಿಸ್ತೇನೆ ಅಂದ್ರೆ ನೀನು ಮನುಷ್ಯನಲ್ಲವೋ, ಮನುಷ್ಯನ ರೂಪದಿರೋ ರಾಕ್ಷಸ ನೀನು.
ಹೌದು ಹೌದು, ನಾನು ರಾಕ್ಷಸ. ನಿನ್ನಂತ ಚಂದುಳು ಚಲವೇ ಕಮಲದಂತ ಗಲ್ಲದ ಹೆಣ್ಣು ನನ್ನ ಕಣ್ಣಿಗೆ ಬಿದ್ದಾಗ ನಾನು ರಾಕ್ಷಸನಾದೆ. ರೂಪ, ಈ ನಿನ್ನ ಕುಚಗುಂಬಗಳನ್ನು ಕಂಡಾಗಲೇ ಈ ನನ್ನ ಕಾಮದಾಸೆಗೆ ಅಲ್ಲದೆ ಅಂತ್ಯವಿತಲೆಗಿದೆ. ರೂಪ, ಬರೀ ಮಾತಿನಿಂದ ಹೇಳಿದರೆ ಹಾದಿಗೆ ಬರುವ ಹೆಣ್ಣು ನೀನಲ್ಲ. ನಿನಗೆ ಬಲಾತ್ಕಾರವೇ ಸರಿಯಾದ ಮಾರ್ಗ. ಬಾರಲೇ ಬಡಿಬಾರ್ದೇನೆ ಬಾ.
ಅಯ್ಯೋ ಪಾಪಿ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೀನಿ ಅಂತ ನನ್ನ ಬಾಳನ್ನು ಹಾಳು ಮಾಡಿದೀಯೋ? ಹಾಗಾದ್ರೆ ನೀನು ನನ್ನನ್ನು ಬಾಳನ್ನು ಹಾಳು ಮಾಡಿದಿಲ್ಲ. ಒಂದಿನ ಹೆಣ್ಣಿನ ಕರಳು ಗತಿ ಏನು ಅಂತ ನಿನಗೆ ಅರಿಯದ ಮನುಷ್ಯನಲ್ಲವೋ ನೀನು? ಒಂದು ಹೆಣ್ಣನ್ನು ಹಾಳು ಮಾಡಿದ್ಯಲ್ಲ, ನಿನ್ನ ಹೆತ್ತ ತಾಯಿ ಕೂಡ ಕಂಡ ಕಂಡವರಿಗೆ ಶರಗಾಸಿ ಹೆತ್ತರಬೇಕು ನಿನ್ನ ಹೇಸಿ ಜನ್ಮವನ್ನು.
ಏನಂದಲೇ ಹೊಲಸು ಹೆಣ್ಣೆ? ಲೇ ರೂಪ, ನಿನ್ನ ಶೀಲ ಸುಟ್ಟಿದ್ದೆಂದು ತಿಳಿದು ಸಿಟ್ಟಿನಿಂದ ನನ್ನ ತಾಯಿಯ ಶೀಲದ ಬಗ್ಗೆ ಮಾತನಾಡುವೆ ಸೂಳೆ.
ಹೌದು, ನಾನು ಸೂಳೆನೆ ಸೂಳೆನೆ ಸೂಳೆನೆ. ನಾನು ಸೂಳೆ ಆಗಲು ಕಾರಣ ಯಾರು? ನಿನ್ನಂತ ನೀಚ, ವಿಷ ತುಂಬಿದ ಸರ್ಪ ನೀನು. ಪಾಪಿ, ಈ ಹೆಣ್ಣು ಏನು ಅರಿಯದ ಹೆಣ್ಣು, ಮದುವೆಯಾಗಿ ಹಸಿಮನೆ ಕೂಡಬೇಕಾದ ಈ ಹೆಣ್ಣಿನ ಜೀವನವನ್ನೇ ಹಾಳು ಮಾಡಿದೆಯಲ್ಲ. ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲವೋ? ನಿನ್ನ ಪ್ರಾಣವನ್ನು ತಗೊಂಡು ತಗೊಂತೀನಿ.
ಅಯ್ಯೋ ಪಾಪಿ, ಕೊನೆಗೂ ನನ್ನ ಪ್ರಾಣವನ್ನೇ ಬಲಿ ತೆಗೆದುಕೊಂಡ್ಬಿಟ್ಟಿಲ್ಲ. ಆ ದೇವರು ನಿನಗೆ ಸರಿಯಾದ ಶಿಕ್ಷೆ ಕೊಟ್ಟೇ ಕೊಡ್ತಾನ ಕಣೋ. ನಿನ್ನ ಹತ್ರ ಅಟ್ಟ ಹಸವನ್ನು ಮೆರೆಯಲು ಮೂರ್ಖನಾಗಿ ಮಾಡಿ ನಿನ್ನ ರುಂಡವನ್ನು ತೆಗೆಯುವ ಒಂದು ಗಂಡನ್ನು ಈ ಭೂಮಿ ಮೇಲೆ ಹುಟ್ಟಿಸಿ ಹುಟ್ಟಿಸ್ತಾನ ಕಣೋ, ಹುಟ್ಟಿಸಿ ಹುಟ್ಟಿ.
ನಾನು ಬಿಟ್ಟರಲ್ಲವೇ ಅವನು ಹುಟ್ಟಿ ಬರಲು ಸಾಧ್ಯ? ಲೇ ರೂಪ, ಮುಟ್ ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ ಮುಟ್ಟದೆ ಕೆಟ್ಟವನು ರಾವಣ, ಹೇಳಿ ಕೆಟ್ಟವನು ವಿಶ್ವಾಮಿತ್ರ, ಹೇಳಿ ಕೆಟ್ಟವನು ಸತ್ಯ ಹರಿಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೆ ಕೆಟ್ಟವನು ದುರ್ಯೋಧನ. <laughs> ರೂಪ, ಈ ಸಮಾಜದಲ್ಲಿ ನಾವೇನೇ ಮಾಡಿದರು ಈ ಸಮಾಜ ಮಾತ್ರ ನಮ್ಮನ್ನು ಕೆಟ್ಟವರನ್ನಾಗೇ ಕಾಣತ್ತೆ. Good bye Roopa, good bye.
ಅಮ್ಮ, ಅಮ್ಮ, ಸಂಕಟ, ಅಣ್ಣ, ಅಮ್ಮ, ಅಯ್ಯೋ ದೇವರೇ, ಯಾಕಪ್ಪ ನಾನು ಈ ಭೂಮಿಯಲ್ಲಿ ಹೆಣ್ಣಾಗಿ ಹುಟ್ಟಿದ ತಪ್ಪ ದೇವ್ರೇ? ಹೇಳು ದೇವ, ಹೇಳು. ಬಡತನದಲ್ಲಿ ಹುಟ್ಟಿ ಚಿಕ್ಕಳಿದ್ದಾಗಲೇ ತಂದೆ ತಾಯಿ ಕಳೆದುಕೊಂಡು ತಂದೆ ತಾಯಿ ಮಖ ನೋಡದೆ ನಟದುಷ್ಟ ಹೆಣ್ಣು ನಾನು. ನನ್ನ ಅಣ್ಣ ಹಗಲು ರಾತ್ರಿ ಕಷ್ಟಪಟ್ಟು ತನ್ನ ಕರೆಪ್ಪೆ ತರ ಜೋಪಾನ ಮಾಡಿ ನನ್ನನ್ನು ದೊಡ್ಡವಳಾಗಿ ಮಾಡಿ ಮುತ್ತೈದೆ ಹೆಣ್ಣಾಗಿ ಮಾಡಲು ಮುಂದಾಗಿ ನಿಂತ ಅಮ್ಮ. ಆದ್ರೆ ಕೊನೆಗೆ ಈ ಹೆಣ್ಣಿನ ಜೀವನವನ್ನೇ ಹಾಳು ಮಾಡಿಬಿಟ್ಟಲ್ಲ ದೀಪ, ಹಾಳು ಮಾಡಿಬಿಟ್ಟೆ. ನನ್ನ ಅಣ್ಣ ನಾನು ಇಷ್ಟಪಟ್ಟಿದ್ದು ಈ ನನ್ನ ತವರಿನ ಕಾಣಿಕೆಯಾಗಿ ಪೇಟೆಗೆ ಹೋಗಿ ಸೀರೆ ತರ್ತೀನಿ ಅಂತ ಹೇಳಿದ. ಆದ್ರೆ ಆ ನನ್ನ ಅಣ್ಣನ ಕೈಯಿಂದ ಸೀರೆ ಉಟ್ಕೊಂಡು ಜಂಗ ಜಂಗ ತಾಯಿ ಮದುವೆ ಮೇಲೆ ಮೇಲೆ ಕೂತುಕೊಂಡು ಮದುವೆ ಆಗೋ ಹಣೆ ಬರ ನನಗೆ ಕೊಟ್ಟಿಲ್ಲ ದೇವಿ, ನೀನು ಕೊಟ್ಟಿಲ್ಲ. ನನ್ನ ಗಂಡ ನನ್ನನ್ನು ಪ್ರೀತಿ ಮಾಡಿ ಇನ್ನು ಮಡದಿ ಆಗಿಲ್ಲ ಕರೆ, ಆದ್ರೆ ತನ್ನ ಅಂಗೈನಲ್ಲಿ ಬೆಣ್ಣೆ ಇಟ್ಕೊಳ್ತಾರ ನನ್ನಷ್ಟು ಪ್ರೀತಿ ಮಾಡಿದ, ನನಗೆ ಬೆಟ್ಟದಷ್ಟು ಪ್ರೀತಿ ಕೊಟ್ಟ. ನಿನಗೂ ಏನು ಬೇಕು ಕೇಳು ಅಂತ ಹೇಳಿದ. ಆದ್ರೆ ಇಷ್ಟು ಪರದೇಶಿ ಹೆಣ್ಣು ಇದ್ರು ಕೂಡ, ಇಂಥ ಬಡವರ ಮನೆ ಹೆಣ್ಣು ಅಂದ್ರೂ ಕೂಡ ಅದನ್ನೆಲ್ಲ ಚೋತದೆ ನನಗೆ ಮಾಂಗಲ್ಯ ಕಟ್ಟಲು ಮುಂದಾದ.
ಮಾಂಗಲ್ಯ ತರಲು ಮಾಂಗಲ್ಯ ತರ್ತೀನಿ, ಮಲ್ಲಿಗೆ ಹೂವ ತರ್ತೀನಿ ಅಂತ ನನ್ನನ್ನು ಕಟ್ಕೊಳ್ಳೋ ಪೇಟಿಗೆ ಹೋದ. ಆದ್ರೆ ಅದನ್ನೆಲ್ಲ ಉಟ್ಟುಕೊಂಡು ಹಸಿ ಮೇಲೆ ಮೇಲೆ ಕುತ್ಕೊಂಡು ಹಣೆಗೆ ಕುಂಕುಮ ಇಟ್ಟುಕೊಂಡು ತಾಳಿ ಕಟ್ಟಿಸ್ಕೊಂಡು ಹಣೆ ಬರ ಆ ದೇವರು ನನಗೆ ಕೊಡ್ಲಿಲ್ಲ. ಅಣ್ಣ, ಈ ನಿನ್ನ ತಂಗಿ ನಿನ್ನ ಒಬ್ಬಂಟೆ ಮಾಡಿ ಬಿಟ್ಟು ಹೋಗ್ತಾ ಇದ್ದಾಳಣ್ಣ, ಬಿಟ್ಟು ಹೋಗ್ತಾ ಇದ್ದಾಳೆ. ದಯವಿಟ್ಟು ಈ ನಿನ್ನ ತಂಗಿಯನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು. ಅಮ್ಮ, ಆ ಸಂದ.
ತಂಗಿ ರೂಪಾ, ಒಳಗಡೆ ಏನ್ ಮಾಡ್ತೀರಿ ಬೇ ಅಮ್ಮ? ಹೊರಗಡೆ ಬಾರಮ್ಮ. ಅಮ್ಮ ರೂಪಾ, ಅಣ್ಣ ಪೇಟೆಗೆ ಹೋಗಿ ನನಗೆ ಹಸಿರು ಸೀರೆ ತಂದು ಕೊಡಿ ಎಂದು ಹೇಳಿ ಕಳಿಸಿದ ನೀನು ಏನವಾಗಿ ಮಲಗಿ ಬಿಟ್ಟಿಯೇನಮ್ಮ ತಂಗಿ ರೂಪಾ. ಅಮ್ಮ ರೂಪಾ, ಎದ್ದೇಳಮ್ಮ, ಎದ್ದೇಳು. ಈ ನಿನ್ನ ಅಣ್ಣನ ಕೈ ತುತ್ತು, ಕೈ ಹಿಡಿದು ನಡೆಸಿದ ಈ ಅಣ್ಣನ ಕೈ ತುತ್ತು ಬೇಡವಾಯಿತೇನಮ್ಮ ತಂಗಿ ರೂಪ. ಈ ನಿನ್ನ ಹಸಿರು, ನಿನ್ನ ತವರ ಮನೆಯ ಹಸಿರು ಸೀರೆಯನ್ನು ತಂದಿರುವೆ. ಒಂದೇ ಒಂದು ಸಾರಿ ಉಟ್ಟಿಕೊಂಡು ತೋರಿಸಮ್ಮ ತಂಗಿ, ತೋರಿ ಅಮ್ಮ ರೂಪ.
ಶೇಖರ್, ಏನಾಗಿದೆ ನನ್ನ ದೇವತೆಗೆ?
ಸುಂದರ್, ನನ್ನ ತಂಗಿ, ನಿನಗೆ ಬಹಳ ಬೆಳಗಬೇಕಾದ ನನ್ನ ತಂಗಿ ಈ ನನ್ನ ದೇವತೆ ಎಣವಾಗಿ ಮಲಗಿ ಬಿಟ್ಟಿದ್ದಾಳೆ ಸುಂದರ್.
ಮಾಂಗಲ್ಯ ಮಾಂಗಲ್ಯ ಕಟ್ಟೋತ್ ಹೇಳ.
ಸುಂದರ್, ಈ ನನ್ನ ತಂಗಿಗೆ ನೀನು ಮಾಂಗಲ್ಯವನ್ನು ಕಟ್ಟಿ ಇವಳನ್ನು ಮುತ್ತೈದೆಯಾಗಿ ಮಾಡಪ್ಪ.
ಆಯಿತು ಶೇಖರ್, ನಿನ್ನ ತಂಗಿಗೆ ಮಾಂಗಲ್ಯ ಕಟ್ಟುವೆನು.
ತಂಗಿ ರೂಪ.